ಉದಯಗಿರಿನಲ್ಲಿ ಉದ್ವಿಗ್ನ ವಾತಾವರಣ ಉಂಟಾಗಿದೆ.
ಹ್ಮ್
ಏನ್ ಸರ್, ಏನು?
ಇಲ್ಲ, ಅಲ್ಲಿ ಅವ್ರು ಯಾವುದೋ ಒಂದು ಪೋಸ್ಟಿಂಗ್ ಪೋಸ್ಟ್ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ, ಅದು ಸ್ವಲ್ಪ ಅಲ್ಲಿ ಒಂದು ಸಮುದಾಯವನ್ನು ಕೆರಳಿಸಿದೆ. ಅವರೊಂದು ಇನ್ನೂರು ಜನ ಬಂದು ಪೊಲೀಸ್ ಸ್ಟೇಷನಲ್ಲಿ ಗಲಾಟೆ ಮಾಡಿ ನಮಗೆ ಅವನ್ನ ಹ್ಯಾಂಡ್ ಓವರ್ ಮಾಡಿ ನಾವು ಅವನಿಗೆ ಬುದ್ಧಿ ಕಲಿಸ್ತೀವಿ ಹಾಗೆ ಅಂತೆಲ್ಲ ಕೇಳಿದ್ದಾರೆ. ಅವರು ಒಬ್ಲೈಸ್ ಮಾಡಿಲ್ಲ. ಒಬ್ಲೈಸ್ ಮಾಡದೇ ಇರೋ ಕಾರಣಕ್ಕಾಗಿ ಅವರು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಿ ತೂರಿದ್ದಾರೆ. ಆಗ ಪೊಲೀಸ್ನವರು ಟಿಯರ್ ಗ್ಯಾಸ್ ಎಲ್ಲ ಮಾಡಿ ಕಂಟ್ರೋಲಿಗೆ ತೊಗೊಂಡಿದ್ದಾರೆ. ಈಗ everything is under control ನಾವು, there is nothing. ಅವ್ರನ್ನ ಯಾರು ಕಲ್ಲು ಹೊಡೆದಿದ್ರು ಅವ್ರನ್ನೆಲ್ಲ ಅರೆಸ್ಟ್ ಮಾಡೋದಕ್ಕೆ ಹೇಳಿದೆ ನಾನು, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ. ಈಗಾಗಲೇ ಅವನು ಪೋಸ್ಟಿಂಗ್ ಪೋಸ್ಟ್ ಮಾಡಿದವನನ್ನು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಅವನ ಮೇಲೆ ಏನು ಕ್ರಮ ತಗೋಬೇಕು ಕಾನೂನು ಪ್ರಕಾರ ತಗೊಳ್ತಿದ್ದಾರೆ. ಆದರೆ ಅವರು ಯಾರು ಪೊಲೀಸ್ ಸ್ಟೇಷನ್ಗೆ ನುಗ್ಗಿಗ ದಾಂಧಲೆ ಮಾಡಿದ್ದು ಅವ್ರನ್ನೂ ಕೂಡ ಸೆಕ್ಯೂರ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಸರ್, ಈಗ ರಾಜಣ್ಣ ಅವ್ರು ಹೇಳ್ತಾರೆ ಪೊಲೀಸರು ಹೋಗ್ಬಾರ್ದಾಗಿತ್ತು ಅಂತ, ಅದು ಸರಿನಾ ಸರ್?
ತಪ್ಪು ಯಾರು ಸರಿ ಅಂತೇಳಿ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಪೊಲೀಸ್ನವರು ಕಾನೂನು ಪ್ರಕಾರ ಏನು ಮಾಡಿರ್ತಾರೋ ಅದನ್ನು ಮಾಡಿರ್ತಾರೆ. ಒಂದು ವೇಳೆ ಅದು ತಪ್ಪು ಮಾಡಿದರೆ ಅವ್ರ ಮೇಲೂ ನಾವು ಕ್ರಮ ತೊಗೊತೀವಿ. ಇವೇನೇ ಅನೇಕ ಸಂದರ್ಭದಲ್ಲಿ ಆ ರೀತಿ ಆಗಿದೆ. ಪೊಲೀಸ್ ಮೇಲೆ ಕ್ರಮ ತೊಗೊಂಡಿಲ್ವ ನಾವು? ಪೊಲೀಸು ಇನ್ಸ್ಪೆಕ್ಟರ್ಗಳನ್ನ, ಸಬ್ ಇನ್ಸ್ಪೆಕ್ಟರ್ಗಳನ್ನ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ. ಬೇಕಾದಷ್ಟು ಇದಿದೆ ಅಂಥದ್ದೇನೋ. ಅದು ಈಗಾಗಲೇ ನಮ್ಮ A D G law and ಆರ್ಡರ್ನ ಕಳಿಸಿದ್ದೇನೆ ನಾನು. ಅವರಿಗೆ ಅಲ್ಲಿ ಹೋಗಿದ್ದಾರೆ, ಕ್ಯಾಂಪ್ ಮಾಡಿದ್ದಾರೆ. ಅವರು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅದೇ ಪ್ರಕಾರ ಅಲ್ಲಿ ಏನು ಟಿ ನರಸೀಪುರದಲ್ಲಿ ಮಹಾಕುಂಭ ಕುಂಭಮೇಳ ಮಾಡೋದಕ್ಕೆ ಹೊರಟಿದ್ದಾರೆ, ಅದನ್ನು ಕೂಡ ಅದೆಲ್ಲ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡು ಬನ್ನಿ ಅಂತ ಕಳಿಸಿದೆ.
ಅಲ್ಲ ಸರ್, ಬಿಜೆಪಿ ಅವರು ಹೇಳ್ತಾರೆ ತುಷ್ಟೀಕರಣದ ಪರಮಾವಧಿ ಇದು.
ಪೊಲೀಸವರು
ಡಿಜೆಹಳ್ಳಿ ಕೆಜೆಹಳ್ಳಿ ಕೇಸ್ ಆದ ನಂತರ ಬಿಗಿ ಕ್ರಮ ಆಗ್ಲಿಲ್ಲ, ಅದು ಮುಂದುವರಿದ ಭಾಗ ಇದು ಅಂತ ಅಶೋಕ್ ಅವರು ಹೋಗ್ತಾ ಇದ್ದಾರೆ ಎರಡು ಗಂಟೆಗೆ.
ಹೋಗ್ಲಿ ಹೋಗ್ಲಿ ಹೋಗಿ ನೋಡ್ಕೊಂಡು ಬರಲಿ.
ತುಷ್ಟೀಕರಣ
ನೋಡ್ಕೊಂಡು ಬಂದು ಅವ್ರೇನು ಸಲಹೆ ಕೊಡ್ತಾರೆ ನೋಡೋಣ.
ಅಲ್ಲ, ತುಷ್ಟೀಕರಣ ಆರೋಪ ಮಾಡಿದ್ದಾರೆ ಸರ್, ವೋಟ್ ಬ್ಯಾಂಕ್ ರಾಜಕಾರಣ.
ಅದೇ ಯಾವ ಮಾತು ಮಾತಿಗೆ ಅದನ್ನು ಹೇಳ್ತಾರೆ ಅವರು. ಎಲ್ಲಿ ಮುಸಲ್ಮಾನರ ವಿಷಯ ಬಂದರೆ ಅಲ್ಲಿ ತುಷ್ಟೀಕರಣದ ಮಾತಾಡ್ತಾರೆ. ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನಿಲ್ಲಲ್ಲ. ಅದು ಬೇರೆ ಏನಾದರೂ ಅಜೆಂಡಾ ಇದೆಯಾ ಅವ್ರಿಗೆ? ಎಲ್ಲ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಅದನ್ನು ಮಾತಾಡೋದು ಸರಿ ಇಲ್ಲ. Thank you.
sir, ಆಮೇಲೆ ಭದ್ರಾವತಿ ಸರ್, ಭದ್ರಾವತಿ ಶಾಸಕ ಸಂಗಮೇಶ್ ಅವರ ಪುತ್ರ ಮಹಿಳಾ ಅಧಿಕಾರಿ ಮೇಲೆ ಅವಿವಾಚ್ಯವಾಗಿ ಮಾತನಾಡಿರ್ತಕ್ಕಂಥ ಪ್ರಕರಣನೂ ಸಿಕ್ಕಾಪಟ್ಟೆ ವೈರಲ್.
sir, ಈಗ ಸಂಗಮೇಶ್ ಅವರು
ಇದೇ ಕಾನೂನು ವಿರುದ್ಧವಾಗಿ ಅವ್ರೇನಾದ್ರು ರೀತಿ ಕೆಲಸ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಅಲ್ಲ,
ಅದಕ್ಕೆ ನಾವಿಲ್ಲಿಂದ ಏನು ಸರ್ಕಾರದಿಂದ ಸೂಚನೆ ಕೊಡೋದಿಲ್ಲ. ಅವರು ಅಲ್ಲಿ ಸ್ಥಳೀಯವಾಗಿ ಅದನ್ನ ಏನು ಒಂದು ವೇಳೆ ಅದು ಕಾನೂನು ವಿರುದ್ಧವಾಗಿ ಆ ರೀತಿ ಮಾತಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಬಟ್
ಅಕ್ರಮವಾಗಿ ಮೈನಿಂಗ್ ಕೂಡ ಅಲ್ಲಿ ನಡೀತಾ ಇದೆ, ಅದನ್ನ ತಡೆಯಕ್ಕೆ ಹೋಗಿದ್ ಮಹಿಳೆ.
ಗೊತ್ತಿಲ್ಲ ನನಗೆ ವಿಷಯ ಗೊತ್ತಿಲ್ಲ, ಬಟ್ ಅವ್ರೇನೋ ಅವಹೇಳನವಾಗಿ ಮಾತಾಡಿದ್ದಾರೆ ಅಂತ ಕೇಳಿದ್ದೇನೆ. ಒಂದು ವೇಳೆ ಆ ಥರದ್ದಿದ್ರೆ ಅದು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅವರು ವೆರಿಫೈ ಮಾಡಿಕೊಂಡು ಕ್ರಮ ತಗೊಳ್ತಾರೆ. ಎಲ್ಲದಕ್ಕೂ ಸರ್ಕಾರ ಇಲ್ಲಿಂದ ಸೂಚನೆಗಳನ್ನು ಕೊಡೋದಿಲ್ಲ.
ಸರ್, ಈಗ Politics sir
Thank you.
sir, ನೀವೇ
ಡೆಲ್ಲಿಗೆ
ಹೋಗ್ಲಿ, ಅದಕ್ಕೆ ನಾನೇನು ಮಾಡಬೇಕು?
ಅಲ್ಲ, ನಿಮ್ದೇನಾದ್ರು ಇದೆಯಾ ಸರ್?
ಇಲ್ಲ ಇಲ್ಲ,
ಏನ್ ಸರ್ ವಿಶೇಷ? ಸತೀಶ್ ಜಾರಕಿಹೊಳಿ ಇವರೆಲ್ಲ ಹೋಗ್ತಾರೆ.
ಗೊತ್ತಿಲ್ಲಪ್ಪ, ಗೊತ್ತಿಲ್ಲ ರೀ, ನನಗೇನು ಗೊತ್ತು? ಅವ್ರನ್ನ ಕೇಳಬೇಕಲ್ಲ ನೀವು. ಅವರು ಡೆಲ್ಲಿಗೆ ಹೋಗೋದಕ್ಕೆ ನಾನು ಹೆಂಗೆ ಉತ್ತರ ಕೊಡಲಿ?
ಯಾಕೆ ಸರ್?
ಸಮಾವೇಶ ಸಂಘಟನೆಗಳು ಮತ್ತೆ ಶುರು ಆಗುತ್ತೆ.
ನಾನು ನಾನು ಡೆಲ್ಲಿಗೆ ಹೋಗೋವಾಗ ನೀವು ಕೇಳಿ ಹೇಳ್ತೀನಿ.
ಸರ್, ಬ್ರೇಕ್ಫಾಸ್ಟ್ಗೆ ಸರ್
ಹಾಂ, ಇಲ್ಲ, ನಾನು
ಸರ್ ಈಗ ನಿಮ್ಮ ಬ್ರೇಕ್ಫಾಸ್ಟ್ಗೆಲ್ಲ ಬ್ರೇಕ್ ಬಿದ್ಮೇಲೆ ಒಂದ್ ಸ್ವಲ್ಪ ಏನಾದ್ರು ಅಂತರ ಏನೋ ಶುರು ಆಗ್ಬಿಡುತ್ತೆ ಸರ್.
ಇಲ್ವಲ್ಲ, ಏನೇ ಮೊನ್ನೆನೂ ಮೀಟ್ ಮಾಡಿದ್ದೀವಿ. ನಾವು ಸಚಿವರಿದ್ದೀವಿ, ನಾವು ಆಗಾಗ್ಗೆ ಮೀಟ್ ಮಾಡ್ತೀವಿ, ಮುಂದೆನೂ ಮೀಟ್ ಮಾಡ್ತೀವಿ. ಅದರಲ್ಲೇನು ಆ ಥರ ಅವರು ನಾವು ಅವ್ರು ಹೇಳಿರೋದು ಪ ರಾಜಕಾರಣ ಅಂದರೆ ಪಬ್ಲಿಕ್ಕಾಗಿ ಸ್ಟೇಟ್ಮೆಂಟ್ಗಳು ಅವು ಇವು ಎಲ್ಲ ಮಾಡಬೇಡಿ ಅಂತ, ಅದನ್ನು ಯಾರೂ ಮಾಡ್ತಾ ಇಲ್ಲ.
ಸರ್, ಘಟನೆಯಲ್ಲಿ ಎಷ್ಟು ಜನ ಪೊಲೀಸರಿಗೆ ಏಟಾಗಿದೆ?
Thank you.
ಯಾವ?